ಗ್ರಾಮೀಣ ಭಾಗದ ರಸ್ತೆಗಳು ಹಾಳಾಗಿ ಹೋಗಿದ್ದು, ಕೂಡಲೇ ಡಾಂಬರೀಕರಣ ಹಾಗೂ ಹಳ್ಳಕ್ಕೆ ಸೇತುವೆ ಮಾಡಲು ಕಚ್ಚಾ ರಸ್ತೆಯನ್ನ ಪಕ್ಕಾ ರಸ್ತೆಯನ್ನಾಗಿ ಮಾಡಿಕೊಡಲು ಗ್ರಾಮಸ್ಥರು ಆಗ್ರಹಿಸಿದರು. ಗದಗ ತಾಲೂಕಿನ ಕೊಟುಮಚಗಿ ಗ್ರಾಮದಿಂದ ಯರೇಹಂಚಿನಾಳ ಗ್ರಾಮಕ್ಕೆ ಹಾದು ಹೋಗುವ ಈ ರಸ್ತೆ ಸಂಪೂರ್ಣ ಹಾಳಾಗಿದ್ದು, ಪ್ರಧಾನಮಂತ್ರಿ ಗ್ರಾಮ ಸಡಕ್ ಯೋಜನೆ ಅಡಿಯಲ್ಲಿ ರಸ್ತೆ ಕಾಮಗಾರಿಯನ್ನ ಡಾಂಬರೀಕರಣ ಮಾಡಿಕೊಡಬೇಕೆಂದು ರೈತ ಸಂಘದ ರಾಜ್ಯ ಉಪಾಧ್ಯಕ್ಷರಾದ ಅಂದಪ್ಪ ರುದ್ರಪ್ಪ ಕೋಳೂರ ಇವರ ನೇತೃತ್ವದಲ್ಲಿ ಆಗ್ರಹಿಸಿ ರೋಣ ವಿಧಾನಸಭಾ ಕ್ಷೇತ್ರದ ಮಾಜಿ ಶಾಸಕರಿಗೆ ಮನವಿ ಸಲ್ಲಿಸಲಾಗಿ ಹಾಗೂ ಹಾಲಿ ಶಾಸಕರಾದ ಜಿಎಸ್ ಪಾಟೀಲ್ ಅವರಿಗೆ ಮನವಿ ಸಲ್ಲಿಸಿದರು.
ಮುಂದಿನ ವರ್ಷ ರೀ.
ಈಗಾಗಲೇ ಯರೇಹಂಚಿನಾಳ ಗ್ರಾಮದ ಯಲಬುರ್ಗಾ ವಿಧಾನಸಭಾ ಕ್ಷೇತ್ರದ ಶಾಸಕರು ಈ ರಸ್ತೆ ಕಾಮಗಾರಿಯನ್ನ ಡಾಂಬರೀಕರಣ ಮಾಡಿಸಿಕೊಟ್ಟಿದ್ದಾರೆ. ರೋಣ ಕ್ಷೇತ್ರದ ವ್ಯಾಪ್ತಿಗೆ ಬರುವ ರಸ್ತೆ ಕಾಮಗಾರಿ ಉಳಿದಿದ್ದನ್ನ ಈ ರಸ್ತೆ ಕಾಮಗಾರಿಯನ್ನ ಶೀಘ್ರದಲ್ಲೇ ಡಾಂಬರೀಕರಣ ಮಾಡಿ ಬಸ್ ಪ್ರಯಾಣಿಕರಿಗೆ ಓಡಾಡಲು ಅನುಕೂಲ ಮಾಡಿಕೊಡಬೇಕೆಂದು ಎಪಿಎಂಸಿ ಮಾಜಿ ಸದಸ್ಯರಾದ ಬಸವರಾಜ ಕಟ್ಟಿ ಇವರು ಆಗ್ರಹಿಸಿದ್ದಾರೆ.
ಈಗ ಯರೇಹಂಚಿನಾಳಿದ್ದ ಕೋಟುಮಚಿಗೆ ಹೋಗೋ ರಸ್ತೆ ಇದು. ಇಲ್ಲೇ ಇದಕ್ಕೆ ಸೇತುವೆ ಆಗ್ಬೇಕು. ಈಗ ಜನರಿಗೆ ತೊಂದರೆ ಐತಿ ಇದು. ಈ ಜನರು ಇಲ್ಲಿ ಹಳ್ಳ ಬಂದಾಗ ಮುಂಜಾನೆದ್ದ ಕುಂತು ಹೊತ್ತು ಮುಣ ಮಠ ಕುಂತರು ಹಳ್ಳ ಇಳಿಯಲ್ಲ. ಅದಕ್ಕೆ ಈ ಜನರಿಗೆ ರೈತರಿಗೆ ತೊಂದರೆ ಆಗೈತಿ. ಅದಕ್ಕೆ ಇದು ಒಂದು ಸೇತುವೆ ಹಾಕ್ಯಬೇಕು. ಮತ್ತು ಇದು ಎರಡು ಐದಾರು ನಾಲ್ಕೈದು ವರ್ಷ ಆತು ಇದು ಆಗಿ ಡಾಂಬರ್, ಅದು ಡಾಂಬರೀಕರಣ ಆಗ್ಬೇಕು. ಇದು ಕಣ್ಣು ಇದಕ್ಕೆ ಮುಳ್ಳು ಬೆಳೆದು ಜನರಿಗೆ ತೊಂದರೆ ಆಗುತ್ತ. ಜನರು ಕಣ್ಣು ಕಳ್ಕೊಳಪಕ್ಕೆ ಆಗೈತಿ. ಆಕ್ಸಿಡೆಂಟುನ ಆಗ್ಯಾವ, ಒಂದು ಮೂರ್ನಾಲ್ಕು ಆಕ್ಸಿಡೆಂಟ್ ಆಗ್ಯಾವು. ಅದಕ್ಕೆ ಇದನ್ನ ತೀವ್ರವಾಗಿ ಗಮನಕ್ಕೆ ತಗೊಂಡು ಇದನ್ನ ಸೇತುವೆ ನಿರ್ಮಾಣ, ಜಲ ಡಾಂಬರೀಕರಣ, ಜಂಗಲ್.
ಈ ಹಿಂದೆ ರೈತ ಸಂಘದಿಂದ ಅನೇಕ ಬಾರಿ ಮನವಿ ಸಲ್ಲಿಸುತ್ತಾ ಬಂದರೂ ಕೂಡ ಇನ್ನುವರೆಗೂ ಈ ರಸ್ತೆಯನ್ನ ಸರಿಪಡಿಸಿಲ್ಲ. ಅಧಿಕಾರಿಗಳು ಮುಳ್ಳು ಕಂಟಿ ಕಡಿಸಲು ಮುಂದಾಗಿಲ್ಲ. ಈ ರಸ್ತೆ ಬಗ್ಗೆ ಯಾವ ಅಧಿಕಾರಿಗಳು ಕ್ಯಾರೆ ಎಂದಿಲ್ಲ ಎಂದು ರೈತ ಸಂಘದ ರಾಜ್ಯ ಉಪಾಧ್ಯಕ್ಷರಾದ ಅಂದಪ್ಪ ರುದ್ರಪ್ಪ ಕೋಳೂರ ಇವರು ಆಗ್ರಹಿಸಿದರು.
ಗದಗ ತಾಲೂಕಿನ ಕೋಟುಮಚಿ ಗ್ರಾಮದಿಂದ ಯರೇಹಂಚಿನಾಳ ಗ್ರಾಮಕ್ಕೆ ಹೋಗುವ ಈ ರಸ್ತೆ ಅನೇಕ ಬಾರಿ ಜೆ.ಎಸ್. ಪಾಟೀಲ್, ರೋಣ ತಾಲೂಕಿನ ವಿಧಾನಸಭಾ ಕ್ಷೇತ್ರಕ್ಕೆ ಬರ್ತಾ ಜೆ.ಎಸ್. ಪಾಟೀಲ್ರಿಗೆ ಅನೇಕ ಬಾರಿ ಇದನ್ನ ಮನವಿ ಸಲ್ಲಿಸಿವಿ. ಬಂಡಿ ಕಳಕಪ್ಪರಿಗೆ, ಹಿಂದೆ ಇದ್ದ ಶಾಸಕರಿಗೆ ಬಂಡಿ ಕಳಕಪ್ಪರಿಗೆ ಸಲ್ಲಿಸಿವಿ. ಈ ಸದ್ಯಕ್ಕೆ ಜೆ.ಎಸ್. ಪಾಟೀಲ್ರು ಇವತ್ತು ಚಾಲ್ತಿಯಲ್ಲಿದ್ದಾರೆ. ಈಗ ಇದನ್ನೇನು ರೋಡ್ ಇನ್ನೂವರೆಗೆ ಆದ್ರೂ ಅವ್ರು ಸುಧಾರಣೆ ಮಾಡಿಲ್ಲ. ಶೀಘ್ರದಲ್ಲಿ ಈ ರಸ್ತೆನ ಮಾಡ್ಬೇಕು. ಈಗ ಎರೆಂಚಾಳದಿಂದ ತಮ್ಮ ಏನು ಯರೇಹಂಚಿನಾಳ ಕೊನೆ ಹದ್ದಿಗೆ ಬಂದೈತಿ. ಕೊಪ್ಪಳ ಜಿಲ್ಲೆ ಕುಕ್ನೂರು ತಾಲೂಕಿನ ಯರೇಹಂಚಿನಾಳ ಅಂದ್ರೆ ಇವತ್ತು ಕೊನೆ ಹದ್ದಿಗೆ ತಂದು ಬಿಟ್ರ, ಈ ಗದಗ ಜಿಲ್ಲಾದ ತಾಲೂಕಿಂದ ಉಮಚಿಲಿಂದ ಇಲ್ಲಿ ತಂದು ಕೂಡ್ಸ್ಬಿಟ್ರ ಇಲ್ಲಿ ಬಸ್ ಓಡಾಟ ನಡಿತೈತಿ. ಬಸ್ ಪ್ರಯಾಣಿಕರಿಗೆ ಅನುಕೂಲ ಆಗುತ್ತ, ಎಲ್ಲರಿಗೆ ಸಾರ್ವಜನಿಕರು ಅನುಕೂಲ ಆಗುತ್ತ. ಇದು ಮೇನ್ ಮುಖ್ಯ ರಸ್ತೆ ಆಗುತ್ತ. ಶೀಘ್ರದಲ್ಲಿ ಇದನ್ನ ಮಾಡ್ಬೇಕು ಜೆ.ಎಸ್. ಪಾಟೀಲ್ರು. ನೀವು ಶೀಘ್ರದಲ್ಲಿ ಮಾಡ್ಲಿಲ್ಲ ಅಂದ್ರೆ ಏನಾಕತಿ ಅಂದ್ರ ಜನರಿಗೆ ಸುತ್ತಿ ಬಳಸಿ ಓಡಾಡಕತ್ತಾರ ಜನರು. ಒಂದನೇದಾಗಿ. ಎರಡನೇದು, ಈ ಭಾಗದ ಒಂದು ಹೊಲ ಮನೆಗೆ ಬದುಕು ಮಾಡಕ ಬಾಳೆ ಮಾಡಕ ಅವ್ರಿಗೆ ಸುತ್ತೆ ಅನುಕೂಲ ಆಗತ್ತ. ಶೀಘ್ರದಲ್ಲಿ ಅವ್ರನ್ನ ಮಾಡ್ಬೇಕು. ಎಷ್ಟೋ ಸಲ ಮನವಿ ಕೊಟ್ಟಿವಿ, ನಿಮ್ಗೆ ಆಗತ್ತಂದ್ರ ಆಗತ್ತ ಅಂತ ಹೇಳ್ರಿ, ಆಗಲ್ಲ ಅಂದ್ರೆ ಒಂದು ಮಾಧ್ಯಮ ಮೂಲಕ ಆಗಲ್ಲ ಅಂತ ಹೇಳ್ಬಿಟ್ರಿ ಅಂದ್ರೆ ಇವತ್ತು ಜನರ ಕಡೆಗೆ ಒಂದು ಕೇಳದಾರ ಬಿಡ್ತಾರ.
ಒಟ್ಟಾರೆ ಇನ್ನಾದರೂ ರಸ್ತೆಯನ್ನ ಸರಿಪಡಿಸಿ ಸಾರ್ವಜನಿಕರಿಗೆ ಸಂಚಾರಕ್ಕೆ ಅವಕಾಶ ಒದಗಿಸಿಕೊಡಬೇಕು. ಡಾಂಬರು ಕಿತ್ತು ಹೋಗಿರುವ ಈ ರಸ್ತೆಯಲ್ಲಿ ಓಡಾಡುವಾಗ ವಾಹನ ಸವಾರರು ಹಾಗೂ ರೈತರ ಪಾಡು ಹೇಳತೀರದು. ಅಷ್ಟೇ ಅಲ್ಲದೆ ಈ ರಸ್ತೆ ಮಧ್ಯದಲ್ಲಿ ಇರುವ ಹಳ್ಳ, ಮಳೆ ಬಂದಾಗ ಈ ದೊಡ್ಡ ಹಳ್ಳ ದವಡ ಇಳಿಕೆ ಆಗುವುದಿಲ್ಲ. ಆದ್ದರಿಂದ ಈ ಹಳ್ಳಕ್ಕೆ ಸೇತುವೆ ನಿರ್ಮಾಣ ಮಾಡಿಸಲು ಹಾಗೂ ರಸ್ತೆ ಸರಿಪಡಿಸಿ ಬಸ್ ಓಡಾಡುವಂತೆ ಮಾಡಿಕೊಡಬೇಕೆಂದು ಗ್ರಾಮಸ್ಥರು ಆಗ್ರಹಿಸಿದರು. Andappa Kolur, 9 Live News, Gadag.